ಹೆತ್ತ ತಾಯಿ ಹೆಣ್ಣು, ಹೆತ್ತ ಭೂತಾಯಿ ಹೆಣ್ಣು, ವಿದ್ಯೆ ಕೊಟ್ಟವಳು ಹೆಣ್ಣು, ದುಡ್ಡು ಕೊಡೋ ಲಕ್ಷ್ಮಿ ಕೂಡ ಹೆಣ್ಣು, ಕಾನೂನು ಹೇಳೋ ನ್ಯಾಯದೇವತೆ ಹೆಣ್ಣು, ಜೊತೆಗೆ ಹುಟ್ಟಿರೋ ಅಕ್ಕ ತಂಗಿಯರು ಹೆಣ್ಣು, ಮದುವೆ ಆದಮೇಲೆ ಜೀವನ ಹಂಚಿಕೊಳ್ಳೋಳು ಹೆಣ್ಣು. ಎಲ್ಲ ಕಡೆ ಹೆಣ್ಣು ದೇವತೆ ಇರುವಾಗ ಹೆಣ್ಣಿಗ್ಯಾಕೆ ಗೌರವ ಇಲ್ಲ? ಹೆಣ್ಣಿಗೂ ಗೌರವ ಕೊಡಿ. ಒಂದು ಹೆಣ್ಣು ಮಗುವಿಗೆ ಒಬ್ಬ ವ್ಯಕ್ತಿ ಕೇಳ್ತಾನೆ, ನಿಮ್ಮ ಅಪ್ಪ ಮೊದಲೇ ಬಡವ, ನೀನು ಬೇರೆ ಹೆಣ್ಣಾಗಿ ಹುಟ್ಟಿದ್ದೀಯ, ಅದೇಗೆ ಸಾಕ್ತಾನೋ, ತುಂಬ ಕಷ್ಟ ಆಗ್ಬೋದು ಅಂತ. ಆಗ ಆ ಮಗು ಎಷ್ಟು ಮುದ್ದಾಗಿ ಉತ್ತರಿಸುತ್ತೆ ಅಂದರೆ, ನೀವು ಹೇಗೆ ಹೇಳ್ತೀರಾ ನಮ್ಮ ಅಪ್ಪ ಬಡವ ಅಂತ? ನನ್ನ ಜೊತೆ ಇದ್ದಾಗಲೆಲ್ಲ ನಮ್ಮಪ್ಪ ನಮ್ಮ ಮನೆಗೆ ಮಹಾಲಕ್ಷ್ಮಿ ಬಂದಿದ್ದಾಳೆ, ನಮ್ಮ ನಮ್ಮನೆ ಲಕ್ಷ್ಮಿಯವಳು ಅಂತ ಹೇಳ್ತಾರೆ. ನಾನೇ ಜೊತೆಯಲ್ಲಿದ್ದೀನಿ ಅಂದರೆ ನಮ್ಮಪ್ಪ ಹೇಗೆ ಬಡವ ಆಗ್ತಾನೆ ಅನ್ನುತ್ತಾ ಮಗು ನಗ್ತಾಳೆ. ಮಗಳನ್ನು ಶ್ರೀಮಂತರ ಮನೆಗೆ ಕೊಟ್ಟರೆ ಸುಖವಾಗಿರುತ್ತಾಳೆ ಎಂಬುದು ತಪ್ಪು. ಯಾವ ಮನೆಯಲ್ಲಿ ಹೆಣ್ಣನ್ನು ಗೌರವಿಸಿ ಶ್ರೀಮಂತಿಕೆಯಿಂದ ನೋಡಿಕೊಳ್ಳುತ್ತಾರೋ ಅಂತಹ ಮನೆಗಳಿಗೆ ಕೊಡಿ. ಹೊರಗಿನಿಂದ ನಾಜೂಕಾಗಿ ಕಾಣುವ ಹೆಣ್ಣು ಒಳಗಿನಿಂದ ಎಷ್ಟು ಗಟ್ಟಿಯಾಗಿ ಇರುತ್ತಾಳೆ ಎಂದರೆ, ಸಮಯ ಬಂದಾಗ ತನ್ನ ತಂದೆ ತಾಯಿಗೆ ಮಗನಾಗಿ, ತನ್ನ ಮಕ್ಕಳಿಗೆ ಅಪ್ಪನಾಗಿ ಇರುತ್ತಾಳೆ. ಮೂರು ಗಂಟು ಹಾಕಿದ ತಕ್ಷಣ ತನ್ನ ತಂದೆ ತಾಯಿಯನ್ನು ಮತ್ತು ತನ್ನ ಒಡ ಹುಟ್ಟಿದವರನ್ನು ಬಿಟ್ಟು ಬಂದು ಹೊಸ ಮನೆತನಕ್ಕೆ ಹಾಗೂ ಹೊಸ ವಾತಾವರಣಕ್ಕೆ ಹೊಂದಿಕೊಂಡು ಮತ್ತು ತನ್ನ ಕುಟುಂಬಕ್ಕೆ ತನ್ನ ಜೀವನವನ್ನೇ ಮುಡಿಪಾಗಿಟ್ಟು ಏಕೈಕ ವ್ಯಕ್ತಿ ಎಂದರೆ ಅದು ಹೆಣ್ಣು ಮಾತ್ರ. ಒಂದು ಹೆಣ್ಣು ಹೇಗೆಲ್ಲ ತನ್ನ ನೋವನ್ನು ಸಹಿಸುತ್ತಾಳೆ ಎಂದರೆ, ತಂದೆ ತಾಯಿಗೆ ಹೇಳಿದರೆ ಅವರ ಕೊರಗುತ್ತಾರೆ ಎಂದು, ಸ್ನೇಹಿತರಿಗೆ ಹೇಳಿದರೆ ಮನೆಯ ಮರ್ಯಾದೆ ಹೋಗುತ್ತೆ ಎಂದು, ಅಕ್ಕಪಕ್ಕದ ಮನೆಗೆ ಹೇಳಿದರೆ ಆಡ್ಕೋತಾರೆ ಎಂದು, ಸಂಬಂಧಿಕರಿಗೆ ಹೇಳಿದರೆ ಮತ್ತಷ್ಟು ಚುಚ್ಚುತ್ತಾರೆ ಎಂದು, ಈ ಎಲ್ಲ ಕಾರಣಗಳಿಂದ ಮನದಲ್ಲಿ ಕೊರಗಿ ನಾಲ್ಕು ಗೋಡೆಯ ಮಧ್ಯೆ ಕಣ್ಣೀರಿಟ್ಟು ಹೊರಗಿನ ಪ್ರಪಂಚದ ಜೊತೆ ನಗುತ್ತಾ ಜೀವನ ನಡೆಸುತ್ತಾಳೆ. ಒಂದು ಹೆಣ್ಣು ತನ್ನಿಷ್ಟದ ಪ್ರಕಾರ ಮದುವೆ ಆದಾಗ ಕಷ್ಟ ಬಂದರೆ ಆ ಸಮಾಜ ಹೇಳುತ್ತೆ, ಇದು ನೀನೇ ಮಾಡಿಕೊಂಡಿರುವ ಸಮಸ್ಯೆ ಎಂದು. ಅದೇ ಕುಟುಂಬ ಮಾಡಿಕೊಂಡಾಗ ಕಷ್ಟ ಬಂದರೆ ಇದೇ ಸಮಾಜ ಹೇಳುತ್ತೆ, ಅದು ಅವಳ ಹಣೆ ಬರಹ ಎಂದು. ಎಷ್ಟೇ ಪ್ರಯತ್ನ ಪಟ್ಟರೂ ಕೆಲವರಿಗೆ ನಮ್ಮ ಭಾವನೆಗಳು ಯಾವತ್ತೂ ಅರ್ಥನೇ ಆಗೋದಿಲ್ಲ. ಪ್ರೀತಿಸದಿದ್ದರೂ ಪರವಾಗಿಲ್ಲ, ಅಳಿಸಬೇಡಿ ಹೆಣ್ಣನ್ನು. ಅವಳ ಪ್ರತಿಯೊಂದು ಕಣ್ಣ ನೀರು ಭಗವಂತ ಲೆಕ್ಕ ಹಾಕುತ್ತಾ ಇರುತ್ತಾನೆ.
ಒಂದು ಹೆಣ್ಣಿನ ಮನಸ್ಸನ್ನು ಯಾವತ್ತೂ ನೋಯಿಸಬೇಡಿ. ಅವಳು ನಿಮ್ಮನ್ನು ಕ್ಷಮಿಸಬಹುದು, ಆದರೆ ಆಡಿದ ಮಾತು, ನೀವು ಮಾಡಿದ ನೋವು ಖಂಡಿತ ಆಕೆಯ ಮನಸ್ಸಲ್ಲೇ ಉಳಿದಿರುತ್ತೆ. ಹೆಣ್ಣು ತನಗಾಗಿ ತಾನು ದೇವರಲ್ಲಿ ಏನು ಕೇಳಿಕೊಂಡಿದ್ದೆ, ತನ್ನ ಗಂಡನ ಆಯಸ್ಸು ಆರೋಗ್ಯ ಬಗ್ಗೆ ಮಾತ್ರ ಕೇಳಿಕೊಳ್ಳುತ್ತಾಳೆ. ಕಾರಣ, ಗಂಡ ಚೆನ್ನಾಗೇ ಇದ್ದರೆ ತಾನು ಚೆನ್ನಾಗೇ ಇರಬಹುದು ಎಂಬ ನಂಬಿಕೆ. ಎಲ್ಲರೂ ನೋಡುವ ದೃಷ್ಟಿ ಸರಿಯಾಗಿದ್ದರೆ ಮಾತ್ರ ಹೆಣ್ಣಿನ ಜೀವನ, ಹೆಣ್ಣಿನ ನಿಜವಾದ ಮನಸ್ಸು ನಿಮಗೆ ತಿಳಿಯುತ್ತೆ. ದೇವರ ಸೃಷ್ಟಿಯಲ್ಲಿ ತುಂಬ ವಿಶೇಷವಾದವಳು ಹೆಣ್ಣು. ಅಷ್ಟು ಸುಲಭವಾಗಿ ಅರ್ಥವಾಗುವುದಿಲ್ಲ ಅವಳ ವ್ಯಕ್ತಿತ್ವ. ಹೆಣ್ಣನ್ನು ಅಳಿಸುವವರು ಇರುತ್ತಾರೆ, ಹೆಣ್ಣಿಗಾಗಿ ಅಳುವವರು ಇರುತ್ತಾರೆ. ಅಳಿಸುವವರಿಗೆ ಸುಖ ಬೇಕು, ಅಳುವವರಿಗೆ ಪ್ರೀತಿ ಬೇಕು. ಹೆಣ್ಣು ತನ್ನನ್ನು ಪ್ರೀತಿಸುವವರ ಮುಂದೆ ಸೋಲುತ್ತಾಳೆ ಅಂದರೆ ಅವಳನ್ನು ಸೋಲಿಸಬೇಕು ಎಂದವರ ಮುಂದೆ ತಲೆಯನ್ನು ತಗ್ಗಿಸುವುದಿಲ್ಲ, ಸ್ವಾಭಿಮಾನದಿಂದ ಬದುಕಿ ತೋರಿಸುತ್ತಾಳೆ. ಹೆಣ್ಮಕ್ಳಿಗೆ ಮೂಗಿನ ಮೇಲೆ ಕೋಪ ಅಂತ ಮೂಗುತಿ ಹಾಕ್ತಾರೆ, ಚಂಚಲ ಸ್ವಭಾವ ಅಂತ ಕಾಲಿಗೆ ಕಾಲ್ಗೆಜ್ಜೆ ಹಾಕ್ತಾರೆ, ಅಹಂಕಾರದಿಂದ ಕಿವಿ ಕೇಳಿಸಲ್ಲ ಅಂತ ಕಿವಿ ಚುಚ್ತಾರೆ. ನೀರಿನಲ್ಲಿ ಮೀನಿನ ಹೆಜ್ಜೆ ಶಬ್ದ ಕೇಳಿಸುತ್ತೆ, ಹೆಣ್ಣಿನ ಹೆಜ್ಜೆ ಶಬ್ದ ಕೇಳಿಸುವುದಿಲ್ಲ ಅಂತ ಕಾಲಿಗೆ ಗೆಜ್ಜೆ ಹಾಕ್ತಾರೆ. ಹೆಣ್ಮಕ್ಳು ಅಸಭ್ಯವಾಗಿ ನಡೆಯಬಾರದು ಅಂತ ಮಾಂಗಲ್ಯ, ಅರಿಶಿನ ಕುಂಕುಮ ಅನ್ನೋ ಆಭರಣ ಹಾಕ್ತಾರೆ. ಗಂಡು ಮಕ್ಕಳಿಗೆ ಇದ್ಯಾವುದೂ ಬೇಡ ಅಂತ ಹೆಣ್ಣು ಮಕ್ಕಳನ್ನು ಗಂಟು ಹಾಕ್ತಾರೆ. ನಿಜ ಅಲ್ವಾ? ನನ್ನ ಈ ಮಾತುಗಳು ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ. Thank you.